ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. Gruhalakshmi ಹತ್ತೊಂಬತ್ತನೇ ಕಂತಿನ ಹಣಕ್ಕೋಸ್ಕರ ಎಲ್ಲ ಫಲಾನುಭವಿಗಳು ಕೂಡ ವೆಯ್ಟ್ ಮಾಡ್ತಾನೇ ಇದ್ದರು. ಯಾಕಂದರೆ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದರು, ಏಪ್ರಿಲ್ ಎರಡನೇ ವಾರದಲ್ಲೇ ಬಿಡುಗಡೆ ಮಾಡಿಬಿಡ್ತೀವಿ, ಆಲ್ರೆಡಿ ನಮ್ಮ ಇಲಾಖೆಯಲ್ಲಿ ಹಣ ಬಂದಿದೆ, ಅಂದರೆ ಹಣಕಾಸು ಇಲಾಖೆಯಿಂದ ನಮ್ಮ ಇಲಾಖೆಗೆ ಹಣ ಬಂದಿದೆ, ಹಾಗಾಗಿ ಏಪ್ರಿಲ್ ಎರಡನೇ ವಾರದಲ್ಲಿ ನಾನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅದಾದಮೇಲೆ ಹೇಳಿದರು ಏಪ್ರಿಲ್ ಮೂವತ್ತನೇ ತಾರೀಕಷ್ಟರಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ಇದುವರೆಗೂ ಬಿಡುಗಡೆ ಆಗಿಲ್ಲ. ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಮೂರು ಕಂತಿನ ಹಣ ಒಟ್ಟಿಗೆ ಈ ದಿನಾಂಕದಲ್ಲಿ ನಾನು ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಯಾವಾಗ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗೇನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣಕ್ಕೋಸ್ಕರ ಇಷ್ಟು ದಿನ ಪಾಪ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ರು. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು, ಆಲ್ರೆಡಿ ನಮ್ಮ ಇಲಾಖೆಗೆ ಹಣ ಬಂದುಬಿಟ್ಟಿದೆ, ನಾನು ಇನ್ನೊಂದು ವಾರದೊಳಗಾಗಿ ಹಣನ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ಏಪ್ರಿಲ್ ಮೊದಲನೇ ವಾರದಲ್ಲಿ ಅಪ್ಡೇಟನ್ನು ಕೊಟ್ಟರು. ಅಂದರೆ ಎರಡನೇ ವಾರದಲ್ಲೇ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎರಡನೇ ವಾರನೂ ಕೂಡ ಮುಗ್ದೋಯ್ತು, ಹಣ ಮಾತ್ರ ಬರಲಿಲ್ಲ. ಅದಾದಮೇಲೆ ಮತ್ತೆ ಅಪ್ಡೇಟ್ ಕೊಟ್ಟರು, ಇನ್ನೊಂದು ನಾಲ್ಕೈದು ದಿನದಲ್ಲಿ ಹಣನ ರಿಲೀಸ್ ಮಾಡ್ತೀನಿ ಅಂತ. ನಾಲ್ಕೈದು ದಿನ ಆದರೂ ಕೂಡ ಹಣ ಬರಲಿಲ್ಲ. ಇವಾಗ ಮೊನ್ನೆ ಒಂದು ಸಮಾವೇಶದಲ್ಲಿ ಹೇಳಿದರು, ಇನ್ನೊಂದು ವಾರದೊಳಗಾಗಿ ಹತ್ತೊಂಬತ್ತನೇ ಕಂತಿನ ಹಣ ರಿಲೀಸ್ ಮಾಡ್ತೀನಿ ಅಂತ ತಿಳಿಸಿದರು. ಬಟ್ ಆದರೆ ಇವಾಗ ಮತ್ತೆ ಅಪ್ಡೇಟನ್ನು ಕೊಡ್ತಾ ಇದ್ದಾರೆ. ಏ ಮೇ ಮೂರನೇ ವಾರದಲ್ಲಿ ನಾನು ಒಟ್ಟಿಗೆ ಆರು ಸಾವಿರನ ಹಾಕ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಮೇ ಮೊದಲನೇ ವಾರನೂ ಅಲ್ಲ, ಎರಡನೇ ವಾರನೂ ಅಲ್ಲ, ಮೂರನೇ ವಾರದಲ್ಲಿ ಒಟ್ಟಿಗೆ ಆರು ಸಾವಿರ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಇಷ್ಟು ದಿನನೇ ಬರೀ ಒಂದು ಕಂತನೇ ಹಾಕೋದಕ್ಕಾಗಲಿಲ್ಲ. ಇವಾಗ ಮೂರನೇ ಮೂರು ಕಂತನ್ನ ಒಟ್ಟಿಗೆ ಅವರು ಮೇ ಮೂರನೇ ವಾರದಲ್ಲಿ ಹಾಕ್ತಾರ? ಖಂಡಿತವಾಗ್ಲೂ ಇದು ನಂಬುವಂಥ ಮಾತೇ ಅಲ್ಲ. ಹೇ ಪ್ರತಿ ಸರಿನೂ ಕೂಡ ಇದೇ ರೀತಿಯಾಗಿ ಅಪ್ಡೇಟ್ ಕೊಡ್ತಾರೆ. ಎರಡು ಕಂತು ಪೆಂಡಿಂಗ್ ಇದ್ದರೆ ಎರಡು ಕಂತು ಒಟ್ಟಿಗೆ ಹಾಕ್ತೀನಿ, ನಾಲ್ಕು ಸಾವಿರ ಹಾಕ್ತೀನಿ, ಆರು ಸಾವಿರ ಹಾಕ್ತೀನಿ, ಎಂಟು ಸಾವಿರ ಹಾಕ್ತೀನಿ ಅಂತೇಳ್ಬಿಟ್ಟು ಈ ರೀತಿ ಅಪ್ಡೇಟ್ ಕೊಡ್ತಾನೆ ಇರ್ತಾರೆ. ಬಟ್ ಹಣ ಮಾತ್ರ ರಿಲೀಸ್ ಮಾಡೋದು ಒಂದು ಕಂತಿನ ಹಣ ಕೇವಲ ಎರಡು ಸಾವಿರ ರೂಪಾಯಿ ಮಾತ್ರನೇ. ಆಮೇಲೆ ಕೊಡ್ತಾರೆ, ಒಟ್ಟಿಗೆ ರಿಲೀಸ್ ಮಾಡೋಕ್ಕಾಗಲಿಲ್ಲ, ಇನ್ನೊಂದು ಎರಡು ಮೂರು ದಿನದಲ್ಲಿ ಇನ್ನೊಂದು ಕಂತನ್ನ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ತಿಳಿಸ್ತಾರೆ. ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಇವಾಗ ಮೀಡಿಯಾದವರಾಗಲಿ, ನ್ಯೂಸ್ ಚಾನಲ್ ಅವರಾಗಲಿ, ಯೂಟ್ಯೂಬ್ಗಳಲ್ಲಾಗಲಿ ಎಲ್ಲರೂ ಕೂಡ ಹೋಗಿ ಅವ್ರ ಮುಂದೆ ಕೇಳಿದಾಗ, ಪ್ರಶ್ನೆ ಮಾಡಿದಾಗ, ಬೈದಾಗ ಅವರಿಗೆ ದುಡ್ಡು ಹಾಕಬೇಕು ಅನ್ನೋದು ನೆನಪು ಬರ್ತಾ ಇದೆ. ಅಲ್ಲಿವರೆಗೂ ಕೂಡ ಹಣನೇ ರಿಲೀಸ್ ಮಾಡ್ತಾ ಇಲ್ಲ. ಇವಾಗ ಮೊನ್ನೆನೂ ಕೂಡ ನಿನ್ನೆನೂ ಕೂಡ ಅಷ್ಟೇ ಮೀಡಿಯಾದವರು ಕೇಳಿದಾಗ ಅವರೇನೆ ಹೇಳಿದರು, ಒಟ್ಟಿಗೆ ಆರು ಸಾವಿರನೂ ಹಾಕ್ತೀನಿ, ಪೆಂಡಿಂಗ್ ಇದೆ ಗೊತ್ತು, ಒಟ್ಟಿಗೆ ಆರು ಸಾವಿರನೂ ಕೂಡ ಮೇ ಮೂರನೇ ವಾರದಲ್ಲಿ ಹಾಕ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅದು ಖುಷಿ ಆಗಲಿ. ಈಗ ಮೂರು ತಿಂಗಳು ಪೆಂಡಿಂಗ್ ಆಗುತ್ತಲ್ವ, ಇವಾಗ ಇವತ್ತು ಮುಗ್ದೋಯ್ತು ಅಂದರೆ ಮತ್ತೆ ಅವರು ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಮೂರು ತಿಂಗಳದ್ದು ಹಣ ಕೊಡಬೇಕಾಗುತ್ತೆ. ಸೊ ಫಲಾನುಭವಿಗಳಿಗೆ ಖುಷಿ ಪಡಿಸೋದಕ್ಕೋಸ್ಕರ ಮೂರು ತಿಂಗಳು ಹಣ ಅಂತ ಹೇಳಿದ್ದಾರೆ. ಬಟ್ ಯಾವ್ಯಾವ ತಿಂಗಳದು ಅಂದರೆ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಹಂಗೂ ಇಪ್ಪತ್ತೊಂದನೇ ಕಂತಿನ ಹಣ ಅಂದರೆ ಏಪ್ರಿಲ್ ತಿಂಗಳ ಹಣ ಈ ತಿಂಗಳಲ್ಲಿ ಬರೋದಿಲ್ಲ ಅಂತಲೇ ಅರ್ಥ. ಅಂದರೆ ಹದಿನೆಂಟನೇ ಜನವರಿ, ಫೆಬ್ರವರಿ, ಮಾರ್ಚು ಈ ಮೂರು ತಿಂಗಳ ಹಣನ ಮೇ ಮೂರನೇ ವಾರದಷ್ಟರಲ್ಲಿ ಕ್ಲಿಯರ್ ಮಾಡ್ತಾರಂತೆ. ನಿಮ್ಗೆ ಅನ್ ಅನ್ನಿಸ್ಬೋದು ಆಲ್ರೆಡಿ ಹದಿನೆಂಟನೇ ಕಂತಿನ ಹಣ ಬ ಬಿಡುಗಡೆ ಆಗಿದೆ ಅಲ್ವಾ ಅಂತೇಳ್ಬಿಟ್ಟು. ಬಟ್ ಆದರೆ ಇನ್ನೂ ಕೂಡ ತುಂಬ ಜನ ಫಲಾನುಭವಿಗಳಿಗೆ ಹಣ ಬರೋದಿದೆ. ಹದಿನೆಂಟನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ. ಸೊ ಹಾಗಾಗಿ ಹದಿನೆಂಟನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೆ ಹದಿನೆಂಟನೇ ಕಂತಿನ ಹಣ ಹಾಕ್ತಾರಂತೆ. ಹದಿನೆಂಟನೇ ಕಂತಿನ ಹಣನ ರಿಸೀವ್ ಮಾಡ್ಕೊಂಡಿರೋ ಅಂಥವರಿಗೆ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ, ಅಂದರೆ ಹದಿನೆಂಟನೇ ಕಂತು ಬಂದಿರೋ ಅಂಥವ್ರಿಗೆ ಕೇವಲ ಇನ್ನು ಎರಡು ಕಂತು ನಾಲ್ಕು ಸಾವಿರ ಅಷ್ಟೇ. ಹದಿನೆಂಟನೇ ಕಂತು ಬಂದಿಲ್ಲದೆ ಇರೋರಿಗೆ ಆರು ಸಾವಿರ, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತನೇ ಕಂತಿನ ಈ ರೀತಿ ಪ್ಲ್ಯಾನ್ ಮಾಡಿ ಹೇಳಿದ್ದಾರೆ. ಅಂದರೆ ಜನಗಳಿಗೆ ನೋಡಿದ ತಕ್ಷಣ ಖುಷಿ ಆಗಬೇಕು, ಆರು ಸಾವಿರ ಕೊಡ್ತಾರೆ, ಹೆಂಗೂ ಮೂರು ತಿಂಗಳು ಪೆಂಡಿಂಗ್ ಆಗಿದೆಯಲ್ಲ ಒಟ್ಟಿಗೆ ಬರುತ್ತೆ ಬಿಡು ಅಂತೇಳ್ಬಿಟ್ಟು ಅವ್ರಿಗೂ ಕೂಡ ಖುಷಿ ಆಗಬೇಕು. ಸೊ ಆ ರೀತಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಬಟ್ ಆದರೂ ಬಿಡುಗಡೆ ಮಾಡೋದು ಮಾತ್ರ ನೋಡಿ ಹಂಡ್ರೆಡ್ ಪರ್ಸೆಂಟು ಮೇ ಮೂರನೇ ವಾರದಲ್ಲಾಗಲಿ ಅಥವಾ ಮೀ ಇದೇ ವಾರದಲ್ಲಾದರೂ ಒಂದು ಕಂತಿನ ಹಣನ ಫಸ್ಟ್ ಬಿಡುಗಡೆ ಮಾಡ್ತಾರೆ. ಒಂದು ಕಂತು ಆಗ ಹದಿನೈದು ದಿನ ಆದಮೇಲೆ ಬಹುಶಃ ಇನ್ನೊಂದು ಕಂತು ಬಿಡುಗಡೆ ಆಗ್ಬೋದು. ಒಟ್ಟಿಗೆ ಅಂತೂ ಇವರು ಯಾವುದೇ ಕಾರಣಕ್ಕೂ ಮೂರು ಕಂತನ್ನು ಒಟ್ಟಿಗೆ ಬಿಡುಗಡೆ ಮಾಡೋ ಚಾನ್ಸಸ್ಸೇ ಇಲ್ಲ. ಜನಗಳ ಸಮಾಧಾನಕ್ಕೋಸ್ಕರ ಈ ರೀತಿ ಹೇಳ್ತಾರೆ ಅಷ್ಟೇ. ಸೊ ಇವಾಗ ಆಲ್ಮೋಸ್ಟ್ ಈ ಗೃಹಲಕ್ಷ್ಮಿ ಯೋಜನೆ ಬಿಡುಗಡೆ ಆದಾಗಿಂದನೂ ಇದೇ ರೀತಿ ಪೆಂಡಿಂಗು ಪೆಂಡಿಂಗ್ ಪೆಂಡಿಂಗ್, ಯಾವ ಒಂದು ತಿಂಗಳು ಕೂಡ ಇವರು ಕರೆಕ್ಟಾಗಿ ಕ್ಲಿಯರ್ ಮಾಡಿದ್ದೀವಿ, ಇನ್ನು ಕೇವಲ ನಾವು ಈ ತಿಂಗಳದ್ದು ಮಾತ್ರನೇ ಕೊಡಬೇಕು ಅಂತೇಳಿ ಯಾವ ಒಂದು ತಿಂಗಳು ಕೂಡ ಕೊಟ್ಟಿಲ್ಲ. ಪ್ರತಿ ತಿಂಗಳು ಇದೇ ರೀತಿಯಾಗಿ ಮಾಡ್ತಾರೆ. ಮೂರು ತಿಂಗಳು ಆದರೂ ಕೊಡಲ್ಲ, ನಾಲ್ಕು ತಿಂಗಳಾದರೂ ಕೊಡಲ್ಲ, ಆಮೇಲೆ ಒಟ್ಟಿಗೆ ಒಂದು ಎರಡು ಕಂತು ಮೂರು ಕಂತು ಹಾಕ್ಬಿಡ್ತಾರೆ, ಮತ್ತೆ ಇನ್ನೊಂದು ಮೂರು ತಿಂಗಳು ಪತ್ತೆನೇ ಇರೋದಿಲ್ಲ. ಸೊ ಇದೇ ರೀತಿಯಾಗಿ ಆಗ್ತಾ ಇದೆ. ಇವ್ರು ಹೇಳಬೇಕಾಗಿತ್ತು ಮೊದಲೇ, ಕಾಂಗ್ರೆಸ್ ಸರ್ಕಾರ ಎಲೆಕ್ಷನ್ಗೂ ಕೂಡ ಮೊದಲೇ ಹೇಳಬೇಕಾಗಿತ್ತು, ನಾವು ಪ್ರತಿ ತಿಂಗಳು ಕೊಡಲ್ಲ, ಹಿಂಗೆ ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಇವ್ರು ಹೇಳೋದೇ ಒಂದು, ಬಟ್ ಮಾಡ್ತಿರೋದೇ ಒಂದು. ಹಣನೇ ಬಂದೋಗಿದೆ ನಮ್ಮ ಇಲಾಖೆಗೆ. ಹದಿನೆಂಟನೇ ಕಂತಿನ ಹಣನ, ಹತ್ತೊಂಬತ್ತನೇ ಕಂತಿನ ಹಣನ ಹದಿನೆಂಟನೇ ಕಂತಿನ ಹಣದ ಜೊತೆಗೇ ನಮ್ಮ ಇಲಾಖೆಗೆ ಹಾಕ್ಬಿಟ್ಟಿದ್ದಾರೆ. ಐದು ಸಾವಿರ ಕೋಟಿನೂ ನಮ್ಮ ಇಲಾಖೆಗೆ ಆಲ್ರೆಡಿ ಬಂದುಬಿಟ್ಟಿದೆ, ನಾನು ಕ್ಲಿಯರೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದೇ ಸ್ಪಷ್ಟನೆನ ಕೊಟ್ಟರು. ಬಟ್ ಆದರೆ ಹಣ ಇದೆ ಅಂತ ಹೇಳ್ತಿದ್ದಾರೆ, ಒಂದು ತಿಂಗಳು ಮುಗ್ದೋದ್ರೂ ಕೂಡ ಹಣ ಮಾತ್ರ ಬಿಡುಗಡೆ ಆಗ್ತಾಯಿಲ್ಲ. ಬಹುಶಃ ಹಣ ಬಿಡುಗಡೆ ಆಗಿಲ್ಲ, ಹಣ ಇನ್ನೂ ಕೂಡ ಸರ್ಕಾರದಿಂದ ಇವರ ಇಲಾಖೆಗೆ ಹಣ ಇನ್ನೂ ಬಂದಿಲ್ಲ. ಸೊ ಹಾಗಾಗಿ ಇಷ್ಟು ಡಿಲೇ ಆಗ್ತಾಯಿದೆ. ಹಣ ಬಂದಿತ್ತಂದರೆ ಇಷ್ಟು ದಿನ ನಿಜವಾಗ್ಲೂ ಮಾಡ್ತಾನೆ ಇರಲಿಲ್ಲ. ಸುಮ್ಮನೆ ಇಟ್ಟು ಹಣ ಇಟ್ಕೊಂಡು ಯಾಕೆ ಜನಗಳ ಹತ್ರ ಮಾತು ಕೇಳಬೇಕಾಗಿತ್ತು. ಸೊ ಹಾಕ್ತಾಯಿದ್ರು. ಬಹುಶಃ ಇನ್ನೂ ಕೂಡ ಹಣ ರಿಲೀಸ್ ಆಗಿಲ್ಲ. ಮೇ ಮೂರನೇ ವಾರ ಅಂತ ಹೇಳ್ತಾ ಇದ್ದಾರಲ್ವ, ಇನ್ನೂ ಕೂಡ ಪ್ರೆಸೆಂಟ್ ಇವತ್ತಿಗೂ ಕೂಡ ಹಣ ಬಂದಿಲ್ಲ ಅನಿಸುತ್ತೆ. ಈ ಸರ್ಕಾರದಲ್ಲಿ ಹಣ ಇದೆಯೋ ಇಲ್ವೋ, ಅಥವಾ ಹಣ ಇಟ್ಕೊಂಡು ಈ ಥರ ಮಾಡ್ತಾ ಇದ್ದಾರೋ, ಹಣ ಇಲ್ಲದೇ ಈ ಥರ ಮಾಡ್ತಾ ಇದ್ದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಅವ್ರು ಏನೇ ಮಾಡ್ಕೊಳ್ಳಿ, ಅವರು ಅವತ್ತು ಹೇಳಿದರು ನಾವು ಐದು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಪ್ರತಿ ತಿಂಗಳು ಎರಡೆರಡು ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು, ಅದನ್ನು ಕೊಡಲಿ ಅಷ್ಟೇ, ಅಷ್ಟೇ ಬೇಕಾಗಿರೋದು. ಇವಾಗ ಎಲ್ಲರೂ ಕೇಳ್ತಿರೋದು ಅಷ್ಟೇ, ನೀವು ಹೇಳಿದ್ದೀರಾ ಕೊಡಿ. ಮತ್ತು ಅವಾಗ ಮೂರು ತಿಂಗಳು ನಾಲ್ಕು ತಿಂಗಳು ಅಂತ ಹೇಳಿರಲಿಲ್ಲ, ತಿಂಗಳ ತಿಂಗಳ ಅಂತ ಹೇಳಿದ್ರಿ, ತಿಂಗಳ ತಿಂಗಳ ಕೊಡಿ ಅಂತಲೇ ಕೇಳ್ತಾ ಇರೋಂಥದ್ದು. ಬಟ್ ಎಷ್ಟೇ ಕೇಳಿದ್ರು ಕೂಡ ಫಲಾನುಭವಿಗಳು ಅವ್ರು ಯಾವಾಗ ಹಾಕಬೇಕು ಅವ್ರ ಮನಸ್ಸಿಗೆ ಬಂದಾಗಲೇ ಹಾಕ್ತಾ ಇರೋದು. ನೋಡೋಣ, ಇನ್ನೊಂದು ಇಷ್ಟು ದಿನ ವೆಯ್ಟ್ ಮಾಡಿದ್ದೀವಿ, ಇನ್ನೊಂದು ಮೂರು ವಾರ ಅಲ್ವಾ ವೆಯ್ಟ್ ಮಾಡೇ ಬಿಡೋಣ. ಅಷ್ಟರಲ್ಲಿ ಒಟ್ಟಿಗೆ ಮಾಡ್ತಾರಾ, ಬರೀ ಒಂದು ಕಂತು ಹಾಕಿ ಈ ತಿಂಗಳು ಕೂಡ ಹಿಂಗೆ ಆಟ ಆಡಿಸ್ತಾರ, ಕಾಯ್ದು ನೋಡೋಣ. ಇದಾಗಿತ್ತು ಇವತ್ತಿನ ಮಾಹಿತಿ. ಆ ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ thank you so much ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.